ಆತ್ಮೀಯ ಮಿತ್ರರೇ, ವಾರವಿಡೀ ಕೆಲಸ ಮಾಡಿ ಟೆನ್ಷನ್ನಲ್ಲಿರ್ತೀರಿ, ಮೈಂಡಿಗೆ ರಿಲ್ಯಾಕ್ಸೇಷನ್ ಬೇಕಾಗಿರುತ್ತೆ, ಪೀಸ್ ಆಫ್ ಮೈಂಡ್ ಬೇಕಾಗಿರುತ್ತೆ. ಅದಕ್ಕೇನು ಮಾಡ್ತಾರೆ, ವೀಕೆಂಡಲ್ಲಿ ಒಂದು ಉತ್ತಮವಾದ ಪ್ರಕೃತಿಯ ಮಡಿಲಿನ ಸ್ಥಳಗಳಿಗೆ ಹೋದರೆ ಅದಕ್ಕಿಂತ ರಿಲ್ಯಾಕ್ಸೇಷನ್ನು ಬೇರೆ ಯಾವುದೂ ಇರೋದಿಲ್ಲ. ವೀಕೆಂಡ್ ಆದಾಗ ಫ್ಯಾಮಿಲಿ ಜೊತೆ ಅಥವಾ ಫ್ರೆಂಡ್ಸ್ ಜೊತೆ ಪಶ್ಚಿಮ ಘಟ್ಟಗಳಲ್ಲಿ ಮಲೆನಾಡಿನ ಪ್ರಕೃತಿಯ ಮಡಿಲಿಗೆ ಹೋಗೋದೇ ಒಂದು ಚಂದ. ಅಂತಹ ಒಂದು ಪ್ರದೇಶ ಅಂದರೆ ಈ ದಿನ ನಿಮ್ಮನ್ನು ನಮ್ಮದೇ ಕರ್ನಾಟಕದಲ್ಲಿರುವಂಥ chikkamagalu ಜಿಲ್ಲೆ ಕಲ್ಲತ್ತಗಿರಿ ಫಾಲ್ಸ್, ರುದ್ರ ರಮಣೀಯವಾದ ಫಾಲ್ಸು. ಫಾಲ್ಸಿನ ಮಧ್ಯೆ ಭಕ್ತರು ಬೇಡುವ ಎಲ್ಲ ವರಗಳನ್ನು ಕರುಣಿಸುವ ವೀರಭದ್ರೇಶ್ವರ ದೇವಾಲಯ. ಯಾವುದೇ ದೇವಾಲಯಕ್ಕೆ ಹೋದರೆ ಕಾಲು ತೊಳ್ಕೊಂಡು ದೇವಾಲಯಕ್ಕೆ ಹೋಗಬೇಕು ಅಂತ ಒಂದು ಪದ್ಧತಿ ಇದೆ. ಅದೇ ಈ ಕಲ್ಲತ್ತಗಿರಿ ಫಾಲ್ಸಲ್ಲಿ ಪ್ರತಿಯೊಬ್ಬ ಭಕ್ತರು ನೀರಿನಲ್ಲೇ ನಡ್ಕೊಂಡು ದೇವರ ದರ್ಶನ ಪಡಿಬೇಕು. ಇದೊಂದು ಪವಾಡ ಸದೃಶವಾದ ಒಂದು ಸ್ಥಳ. ನಾವು ಏನು ಕಟ್ಟುಪಾಡುಗಳನ್ನು ಮಾಡ್ಕೊಂಡಿದ್ದೀವಿ, ಆ ಕಟ್ಟುಪಾಡುಗಳನ್ನು ಪ್ರಕೃತಿಯೇ ಕೊಟ್ಟಿದೆ. ಅಂತಹ ಒಂದು ಅದ್ಭುತವಾದ ಸ್ಥಳ. ಬೆಟ್ಟಗಳಿಂದ ಬರುವಂಥ ತಣ್ಣನೆಯ ನೀರು ಎರಡು ಕಿರು ಜಲಪಾತವಾಗಿ ನಯನ ಮನೋಹರವಾಗಿ ಬೀಳ್ತಾ ಇರೋಂಥ ದೃಶ್ಯ ನೋಡೋಕ್ಕೆ ಎರಡು ಕಣ್ಣುಗಳು ಸಾಲದು. ಅಂತಹ ಅದ್ಭುತವಾದ ಪ್ರದೇಶ ಈ ಕಲ್ಲತ್ತಗಿರಿ ಫಾಲ್ಸ್. ಇದು ನಾವು ಚಿಕ್ಕಮಗಳೂರಿನ ತಾಲೂಕಿನ ಇಂದನೂ ಹೋಗ್ಬೋದು, ಅಥವಾ ತರೀಕೆರೆಯಿಂದ ಲಿಂಗದಳ್ಳಿ ಮಾರ್ಗವಾಗಿ ಕೆಮ್ಮನ್ಗುಂಡಿ ಹೋಗೋ ರಸ್ತೆಯಲ್ಲಿ ಹೋದರೆ ಸಿಗುವಂಥ ಒಂದು ದೇವಾಲಯ. ಈ ದೇವಾಲಯದ ಸುತ್ತಲೂ ಅನೇಕ ವನ್ಯಜೀವಿಗಳಿದ್ದಾವೆ. ಅದನ್ನು ನೋಡ್ಕೊಳ್ತಾ ಕಾಫಿ ಎಸ್ಟೇಟು ಹಾಗೂ ಟೀ ಎಸ್ಟೇಟ್ ಮಧ್ಯದಲ್ಲಿ ಬೆಟ್ಟಗಳ ನಡುವೆ ಸಂಚಾರ ಮಾಡೋದೇ ಒಂದು ಅದ್ಭುತ. ಈ ಜಲಪಾತದಲ್ಲಿ ಸ್ನಾನ ಮಾಡೋದ್ರಿಂದ ನಿಮ್ಮ ಚರ್ಮ ವ್ಯಾಧಿಗಳು, ನಿಮ್ಮ ಯಾವುದೇ ಚರ್ಮಕ್ಕೆ ಸಂಬಂಧಿಸಿದ ಕಾಯಿಲೆಗಳು ನಿವಾರಣೆಯಾಗತ್ತೆ. ಅದಕ್ಕೆ ದೇವರ ಪವಾಡವೂ ಇರುತ್ತೆ. ಅದ್ರ ಜೊತೆಗೆ ಪ್ರಕೃತಿದತ್ತವಾಗಿ ಬೆಟ್ಟಗಳ ಮಧ್ಯದಿಂದ ಕಾಡು, ಔಷಧಿ ಸಸ್ಯಗಳ ನಡುವೆ ಬರುವಂಥ ನೀರು, ಈ ನೀರಿನಿಂದ ಸ್ನಾನ ಮಾಡಿದ್ರೆ ನಮ್ಮೆಲ್ಲ ಕಾಯಿಲೆಗಳು ನಿವಾರಣೆ ಆಗುತ್ತೆ. ನೋಡಿ ಸ್ನೇಹಿತರೆ, ಗುಹೆಯ ಥರ ಇರುವಂತಹ ವೀರಭದ್ರ ದೇವಾಲಯ, ಅದರಲ್ಲಿರುವಂಥ ವೀರಭದ್ರ ಸ್ವಾಮಿಯ ದಿವ್ಯ ಮೂರ್ತಿ, ಅದನ್ನು ನೋಡೋದೇ ಚಂದ. ನಮ್ಮ ಯಾವುದೇ ಕಷ್ಟಗಳಿದ್ದರೂ ಬೇಡ್ಕೊಂಡ್ರೆ ಅದಕ್ಕೆ ಪರಿಹಾರ ಕೊಡುವಂಥ ಒಂದು ಅದ್ಭುತವಾದ ಸ್ಥಳ. ಸುತ್ತಲೂ ದಟ್ಟವಾದ ಕಾಡು, ಬೆಟ್ಟಗಳು, ನಿರ್ಮಲವಾಗಿ ಹರಿಯುವಂಥ ನೀರು, ಸ್ವಚ್ಛಂದವಾದ ಗಾಳಿ. ಹೀಗಿದ್ರೆ ನಾವು ವಾರ ಇಡೀ ಮಾಡಿರೋಂಥ ಕೆಲಸದ ಟೆನ್ಷನ್ ದೂರ ಆಗತ್ತೆ, ಮೈಂಡಿಗೆ ಏನೋ ಒಂಥರ ರಿಲ್ಯಾಕ್ಸೇಷನ್ ಆಗುತ್ತೆ. ಇಂಥ ಅದ್ಭುತವಾದ ಸ್ಥಳಗಳಿಗೆ ನಿಮ್ಮ ಕುಟುಂಬದ ಜೊತೆ, ನಿಮ್ಮ ಸ್ನೇಹಿತರ ಜೊತೆ ಒಮ್ಮೆ ಭೇಟಿ ನೀಡಿ ಪ್ರಕೃತಿಯ ಸೌಂದರ್ಯವನ್ನು ಸವಿಯಿರಿ. ನಿಮ್ಮ ಎಲ್ಲ ಮೈಂಡಲ್ಲಿರೋಂಥ ಟೆನ್ಷನ್ನನ್ನು ದೂರ ಮಾಡಿಕೊಳ್ಳಿ. ಯಾರಾದರೂ ಚಿಕ್ಕಮಗಳೂರಿಗೆ ಬಂದಂಥ ಸಮಯದಲ್ಲಿ ಎರಡು ಪ್ಲಾನನ್ನು ಮಾಡ್ಕೊಂಬರ್ಬೋದು. ಇದೇ ರೂಟಲ್ಲಿ ಕಲ್ಲತ್ತಗಿರಿ ಫಾಲ್ಸನ್ನು ಹೋಗಿ ವೀರಭದ್ರೇಶ್ವರ ದೇವಾಲಯದ ದರ್ಶನ ಪಡೆದು ಕಲ್ಲತ್ತಗಿರಿ ಫಾಲ್ಸ್ನಲ್ಲಿ ಸ್ನಾನ ಮಾಡಿ ಮುಂದೆ ಕೆಮ್ಮನಗುಂಡಿ ರುದ್ರರಮಣೀಯವಾದ ಸ್ಥಳವಾದ ಹಿಲ್ ರೆಸ್ಟೋರೆಂಟ್ ಹಿಲ್ ಸ್ಟೇಷನ್ನಿಗೆ ಭೇಟಿ ನೀಡ್ಬೋದು. ದಯವಿಟ್ಟು ವೀಕೆಂಡಲ್ಲಿ ಪ್ಲಾನ್ ಮಾಡಿ ಇಂಥ ಸ್ಥಳಗಳಿಗೆ ಭೇಟಿ ನೀಡಿ. ಇನ್ನೂ ಅದ್ಭುತವಾದ ಮಾಹಿತಿಗಳನ್ನು ಈ ಚಾನಲ್ನಲ್ಲಿ ಮತ್ತೆ ಮತ್ತೆ ತರ್ತಾ ಇರ್ತೀವಿ. ಈಗ ವಿಡಿಯೋ ನೋಡಿ ಕಣ್ಣನ್ನು ತಂಪು ಮಾಡಿಕೊಳ್ಳಿ. ಮತ್ತೊಂದು ಬಾರಿ ಈ ಸ್ಥಳಕ್ಕೆ ಭೇಟಿ ನೀಡಿ ನಿಮ್ಮ ಮನೋಕಾಮನೆಗಳನ್ನು ಪೂರೈಸಿಕೊಳ್ಳಿ. ದೇವರ ಕೃಪೆಗೆ ಪಾತ್ರರಾಗಿ ನಿಮ್ಮ ಮೈಂಡ್ ರಿಲ್ಯಾಕ್ಸೇಷನ್ ಮಾಡಿಕೊಳ್ಳಿ. ಧನ್ಯವಾದಗಳು ಈ ವಿಡಿಯೋ ನೋಡಿದ್ದಕ್ಕೆ. ನಮ್ಮದೊಂದು ಈ ಸಣ್ಣ ಪ್ರಯತ್ನ ನಿಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇನ್ನೂ ಉತ್ತಮವಾದ ವಿಡಿಯೋಗಳನ್ನು ನಿಮಗೆ ಕಳಿಸ್ತೀವಿ. ಧನ್ಯವಾದಗಳು.